Hi all, welcome to Jyothi vlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಾನು ತುಂಬ ಗ್ಯಾಪ್ ಆಗೋಯ್ತು ಅಂತಲೇ ಹೇಳ್ಬೋದು, ವೀಡಿಯೋಸ್ ಮಾಡಿ ಒನ್ ಮಂತ್ ಆಗೋಯ್ತು ಅಂತ ಅನ್ಕೋತೀನಿ. ಸೊ ಹಿಂಗೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ಮಾಡೋಕ್ಕಾಗಲಿಲ್ಲ. ಸೊ ಯಾವುದು ನಿಮಗೆ ಒಳ್ಳೆ ರೀತಿ ಇನ್ಫಾರ್ಮೇಷನ್ ಕೊಡೋದಕ್ಕಾಗಲೇ ಇಲ್ಲ ನನಗೆ. ಇವತ್ತೇನಪ್ಪ ಅಂತಂದರೆ ಪೂಜೆ ಮಾಡ್ತಾಯಿದ್ದೆ. ನಾನೊಂದು ಹರಕೆ ಹೊತ್ಕೊಂಡಿದ್ದೀನಿ. ಸೊ ಏನೋ ಒಂದು ಒಂದು ಹೆಜ್ಜೆ ಇಟ್ಟಿದ್ದೀನಿ. ಸೊ ಅದು ಸಕ್ಸಸ್ ಆಗಲಿ ಅಂತ ಅಂದ್ಬಿಟ್ಟು ನಾನು ಹರಕೆ ಹೊತ್ಕೋತಾ ಹರಕೆ ಹೊತ್ಕೋತಾ ಇದ್ದೀನಿ. ಸೊ ಅದು ಏನು ಅಂತ ಅಂದ್ಬಿಟ್ಟು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ. ಈಡೇರಲಿ, ಸೊ ಅದು ಆ ಆ ಒಂದು ಹೆಜ್ಜೆ ನನಗೆ ಸಕ್ಸಸ್ ತಂದು ಕೊಡಲಿ ಅಂತ ಅಂದ್ಬಿಟ್ಟು ನಾನು ಹರಕೆ ಹೊತ್ಕೋತಾ ಇದ್ದೀನಿ. ಹರಕೆ ಹೊತ್ಕೋಬೇಕಾದ್ರೆ, ಹರಕೆ ಮಾಡ್ಕೋಬೇಕಾದ್ರೆ ಅದನ್ನು ಹೇಳಬಾರ್ದು ಅಂತಾರಲ್ವ, ಸೊ ಹಂಗಾಗಿ ಸೊ ನಿಮ್ಮ ಹತ್ರ ಹೇಳಬಾರ್ದು ಅಂತೆಲ್ಲ ಏನಿಲ್ಲ, ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಹಂಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ. ಅದಕ್ಕೆ ಇವತ್ತು ಶನಿವಾರ ಆಗಿರೋದ್ರಿಂದ ಮುಡುಪನ್ನ ಕಟ್ತಾಯಿದ್ದೆ. ಯಾವ ರೀತಿ ಮುಡುಪನ್ನ ಕಟ್ತಾರೆ ವೆಂಕಟರಮಣ ಸ್ವಾಮಿಗೆ ಅಂತಂದ್ಬಿಟ್ಟು, ನಮ್ಮನೆ ದೇವ್ರು ಬಂದು ವೆಂಕಟರಮಣ ಸ್ವಾಮಿ. ಸೊ ನಾನು ಏನೇ ಹೋಗಬೇಕು ಅಂದರೆ ಮುಡುಪನ್ನ ಕಟ್ಬಿಟ್ಟು ನಾನು ಏನೇ ಒಂದು ಆಸೆ ಇರ್ಬೋದು, ಏನೇ ಒಂದು ನಾನು ಅಂದ್ಕೊಂಡಿರ್ಬೋದು, ಏನೇ ಒಂದು ಒಂದು ಅಂದ್ಕೊಂಡಿದ್ದಾಗಲಿ ಅಂತಂದ್ಬಿಟ್ಟು ನಾನು ಮುಡುಪನ್ನ ಕಟ್ತೀನಿ. ಸೊ ಅದನ್ನು ಯಾವ ರೀತಿ ಕಟ್ಟೋದು ಅಂತ ನಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಮುಡುಪು ಕೆಲವೊಬ್ರದ್ದು ಮನೆ ದೇವರು ವೆಂಕಟರಮಣ ಸ್ವಾಮಿ ಇರುತ್ತೆ, ಕೆಲವೊಬ್ರದ್ದು ಬೇರೆ ದೇವ್ರು ಇರುತ್ತೆ. ಹಂಗಂದರೆ ವೆಂಕಟರ ಮನೆ ದೇವ್ರು ವೆಂಕಟರಮಣ ಸ್ವಾಮಿ ಇದ್ರೇ ಮುಡುಪು ಕಟ್ಟಬೇಕಾ, ದೇವರಲ್ಲ ಅಂತ, ವೆಂಕಟರಮಣ ಸ್ವಾಮಿ ಮನೆ ದೇವರಲ್ಲ ಅಂದರೆ ಮುಡುಪು ಕಟ್ಟಬಾರ್ದಾ, ಆ ಥರ ಎಲ್ಲ ಏನೂ ಇಲ್ಲ. ಎಲ್ಲ ದೇವರು ಒಂದೇ, ಅವತಾರಗಳು ಬೇರೆ ಅಷ್ಟೇ. ಕೆಲವೊಬ್ರು ಮನೆ ದೇವರು ಇದಿರುತ್ತೆ, ಕೆಲವೊಬ್ರು ಮನೆ ದೇವರು ಬೇರೆ ಬೇರೆ ಇರುತ್ತೆ. ಸೊ ಎಲ್ಲರೂ ಕಟ್ಬೋದು, ಎಲ್ಲರೂ ಹರಕೆ ಹೊತ್ಕೋಬೋದು, ಆ ಥರ ಎಲ್ಲ ಏನೂ ಇಲ್ಲ. ಕೆಲವೊಬ್ಬರು ಕೇಳ್ತಾ ಇರ್ತಾರೆ ಮನೆ ದೇವ್ರು ವೆಂಕಟರಮಣ ಸ್ವಾಮಿ ಆಗಿದ್ರೆ ಮಾತ್ರನೇ ಕಟ್ಟಬೇಕು ಅಂತ. ಆ ಥರ ಎಲ್ಲ ಏನೂ ಇಲ್ಲ, ಎಲ್ಲರೂ ಹರಕೆ ಹೊತ್ಕೋಬೋದು, ಎಲ್ಲರೂ ಕಟ್ಕೋಬೋದು. ಸೊ ನನಗೆ ತುಂಬ ಎಲ್ಪ್ ಆಗಿದೆ. ಸೊ ನಾನು ಪ್ರತಿ ಸಲನೂ ನಾನು ಏನೇ ಅಂದ್ಕೊಂಡ್ರು ಈ ಥರ ಮಾಡಿ ಕಟ್ತೀನಿ. ಅದನ್ನು ಯಾವ ರೀತಿ ಕಟ್ಟಬೇಕು ಅಂತಂದ್ಬಿಟ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾ ಹೋಗ್ತೀನಿ. ಇನ್ನು ಮುಡುಪನ್ನ ಬಂದು ತಿರುಪ್ತಿಗೆ ಹೋಗಿ ಹಾಕ್ಬೇಕಾ, ತಿರುಪತಿ ಉಂಡಿಲೇ ಹೋಗಿ ಹಾಕ್ಬೇಕಾ, ಆ ಥರ ಎಲ್ಲ ಏನೂ ಇಲ್ಲ. ಮನೆ ನೀವು ಹೆಂಗೆ ಹರಕೆ ಹೊತ್ಕೊಂಡಿರ್ತೀರೋ, ನಾನು ತಿರುಪ್ತಿಗೆ ದೊ ಕೆಲವೊಬ್ರಿಗೆ ದೊಡ್ಡ ತಿರುಪ್ತಿಗೆ ಹೋಗೋದಕ್ಕಾಗೋದಿಲ್ಲ, ಕೆಲವೊಬ್ರು ಚಿಕ್ಕ ತಿರುಪ್ತಿಗೂ ಹೋಗಿ ಹಾಕ್ಬೋದು. ಇನ್ನು ಯಾವುದಾದ್ರೂ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದ್ದರೆ ಅಲ್ಲಿ ಉಪ್ಪನ್ನ ಉಂಡಿಲಿ ಹಾಕಿ ಬರ್ಬೋದು. ಸೊ ದೊಡ್ಡ ತಿರುಪ್ತಿಗೆ ಹೋಗಬೇಕು ಅಂತೆಲ್ಲ ಏನೂ ಇಲ್ಲ. ಆದರೆ ಮನೆ ದೇವರು ವೆಂಕಟರಮಣ ಸ್ವಾಮಿ ಇರುತ್ತಲ್ವ, ಅವ್ರು ಮಾತ್ರ ಒಂದು ಆರು ತಿಂಗ್ಳಿಗೆ ಒಂದು ಸಲ ಆದರೂ ಹೋಗಿ ಬಂದರೆ ತುಂಬಾ ಒಳ್ಳೆಯದು. ಸೊ ಕೆ ಎಲ್ರಿಗೂ ಆಗೋದಿಲ್ಲ, ಯಾಕಂದರೆ ನಿಮಗೆ ಗೊತ್ತು ತಿರುಪತಿ ಅಂದರೆ ಎಷ್ಟು ದೊಡ್ಡದು. ಇವಾಗಂತೂ ತುಂಬ ಡೆವಲಪ್ ಆಗಿದೆ ಅಂತಲೇ ಹೇಳ್ಬೋದು. ಎಷ್ಟು ದೊಡ್ಡ ದೇವಸ್ಥಾನ ಆಗಿದೆ ಅಂತಂದರೆ ಸಿಕ್ಕಾಪಟ್ಟೆ ರಶ್ಶು. ಕೆಲವೊಂದು ಸಲ ಹೋದರೆ ದರ್ಶನನೇ ಆಗೋದಿಲ್ಲ, ಟೂ ತ್ರೀ ಡೇಸ್ ಎಲ್ಲ ಟೈಮ್ ತೊಗೊಂಡ್ಬಿಡುತ್ತೆ. ಕೆಲವೊಬ್ಬರು ಮಕ್ಕಳೆಲ್ಲ ಇರೋದ್ರಿಂದ ಹೋಗೋದಕ್ಕಾಗೋದಿಲ್ಲ. ಹಂಗಾಗಿ ಅಲ್ಲಿಗೆ ಹೋಗಬೇಕು ಆ ಥರ ಈ ಆ ಥರ ಎಲ್ಲ ಏನೂ ಇಲ್ಲ. ಸೊ ನಿಮಗೆ ಸಮಯ ಸಿಕ್ಕಾಗ ಬೇಡ್ಕೊಂಡಾಗ ದೇವ್ರ ತಾ ದಾರಿ ತೋರಿಸಿದಾಗ ನೀವು ಹೋಗಿ ಬನ್ನಿ. ಆದರೆ ಮನೆ ದೇವರು ವೆಂಕಟರಮಣ ಸ್ವಾಮಿ ಆಗಿದ್ದರೆ ದಯವಿಟ್ಟು ಪ್ರಯತ್ನ ಪಡಿ, ಒಂದು ಆರು ತಿಂಗ್ಳಿಗೊಂದ್ಸಲ ಹೋಗಿ ಬರೋದಕ್ಕೆ ಟ್ರೈ ಮಾಡಿ. ಯಾವಾಗ ದಾರಿ ತೋರಿಸ್ತಾನೆ ಆವಾಗೇ ಹೋಗೋಕ್ಕಾಗೋದು. ಸೊ ಹಂಗಾಗಿ ಮನೆ ಹತ್ರ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತೂ ಎಲ್ಲಾದರೂ ಇದ್ದೇ ಇರುತ್ತಲ್ವ, ಅಲ್ಲಿ ಹೋಗ್ಬಿಟ್ಟು ಆ ಮುಡುಪನ್ನ ಉಂಡಿಗೆ ಹಾಕ್ಬಿಟ್ಟು ಬರ್ಬೋದು. ತಡ ಯಾಕೆ, ಯಾವ ರೀತಿ ಮುಡುಪನ್ನ ಕಟ್ಟೋದು ಅಂತಂದ್ಬಿಟ್ಟು ತಿಳಿಸ್ಕೊಡ್ತೀನಿ ಬನ್ನಿ.
ಇದನ್ನು ಮಾಡಬೇಕಾದ್ರೆ ನಾವು ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಮನಸ್ಸಲ್ಲೇ ವೆಂಕಟೇಶ್ವರನ ಸ್ತೋತ್ರನ ಹೇಳ್ಕೊಂಡು ನಾವು ಏನು ಅಂದ್ಕೊಂಡಿದ್ದೀವಿ, ನಮಗೆ ಏನು ಈಡೇರಬೇಕು ಅಂತ ನಾವು ಈ ಇದನ್ನು ಮುಡುಪನ್ನ ಕಟ್ತಾ ಇದ್ದೀವಿ ಅಂತ ನೆನೆಸ್ಕೊಂಡು ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಒಂದು ಬಟ್ಲಲ್ಲಿ ನೀರು ತೊಗೊಂಡಿದ್ದೀನಿ. ಹಾಗೆಯೇ ಬಿಳಿದು ಪಂಚೆ ಇತ್ತು ಹಳೇದು, ಅದು ನೀಟಾಗಿ ವಾಶ್ ಮಾಡಿ ಆರಾಕಿ ಆ ಬಟ್ಟೆನ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯೆಲ್ಲೋ ಕಲರ್ ಬಟ್ಟೆ ಇದ್ದರೆ ಬ್ಲೌಸ್ ಪೀಸ್ ಎಲ್ಲ ಇರುತ್ತಲ್ವ, ಅದನ್ನು ಇಟ್ಕೊಂಡ್ರೂ ಆಗುತ್ತೆ. ಬಟ್ ಅದು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿರಬೇಕು. ಬೇರೆದಕ್ಕೆಲ್ಲ ಯೂಸ್ ಮಾಡಿದರೆ ದಯವಿಟ್ಟು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ, ನಾನು ಅರ್ಶ್ ಒಂದು ಬಟ್ಲಲ್ಲಿ ನೀರು ತೊಗೊಂಡಿದ್ನಲ್ವ, ಅದಕ್ಕೆ ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಅರ್ಶಿಣನ ಹಾಕ್ಕೋತಾ ಇದ್ದೀನಿ. ಅರ್ಶಿಣನ ಹಾಕ್ಕೊಂಡು ನೀಟಾಗಿ ಅದು ಗಂಟು ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನಾನು ಆ ಬಟ್ಟೆನ ಅದರಲ್ಲಿ ಡಿಪ್ ಮಾಡ್ಕೋತೀನಿ, ಹಂಗಾಗಿ ನಾನು ಎಷ್ಟು ಬೇಕೋ ನೋಡ್ಕೊಂಡು ಅದಕ್ಕೆ ಅರ್ಶಿಣನ ಹಾಕ್ಕೋತಾ ಇದ್ದೀನಿ. ಡೈರೆಕ್ಟಾಗಿ ಹಾಕಿದ್ರೆ ಅದೇನಾಗುತ್ತೆ, ಬಟ್ಟೆಯಲ್ಲಿ ನೀಟಾಗಿ ಅದು ನೀಟಾಗಿ ಅರ್ಶಿಣ ಇದಾಗೋದಿಲ್ಲ. ಹಂಗಾಗಿ ಅರ್ಶಿಣದ ಬಟ್ಟೆ ನೀಟಾಗಿ ಇದಾಗಲ್ಲ. ಸೊ ಹಾಗಾಗಿ ಇಲ್ಲಿ ನೋಡಿ, ನಾನು ಪಾತ್ರೆಗೆ ಅರ್ಶಿಣ ಪುಡಿ ಹಾಕ್ಕೊಂಡಿದ್ನಲ್ಲ, ಇದಕ್ಕೆ ನಾನು ಗಂಧನ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆದರೆ ಸಾಕಾಗುತ್ತೆ. ಅರ್ಧ ಟೇಬಲ್ ಸ್ಪೂನು ಬೇಡ, ಒಂದು ಕಾಲು ಟೇಬಲ್ ಸ್ಪೂನ್ ಆದರೆ ಸಾಕಾಗುತ್ತೆ. ಅದನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಪಚ್ಚಕರ್ಪೂರನ ಹಾಕ್ಕೋಬೇಕು. ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಹಾಗಾಗಿ ಪಚ್ಚಕರ್ಪೂರ ನಾ ಹಾಕ್ಕೋತಾ ಇದ್ದೀನಿ ಇಲ್ಲಿ. ನೀಟಾಗಿ ಹಾಕ್ಕೊಂಡು ಅದನ್ನ ನೀಟಾಗಿ ಸ್ವಲ್ಪ ಪುಡಿ ಮಾಡಿಕೊಂಡು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಳ್ಳೆ ಘಮನೂ ಕೊಡುತ್ತೆ. ಮತ್ತು ಇನ್ನೊಂದು ತುಂಬ ಒಳ್ಳೆಯದು ಪಚ್ಚಕರ್ಪೂರ. ಹಾಗಾಗಿ ಆ ಬಟ್ಟೆನ ನೀಟಾಗಿ ಇದಕ್ಕೆ ನಾನು ಡಿಪ್ ಮಾಡ್ಕೋತೀನಿ. ಕೆಲವೊಬ್ಬರು ಇದನ್ನು ಮುಡುಪು ಕಟ್ಟಬೇಕಂದ್ರೆ ಖರ್ಜೂರ ಮತ್ತು ಏಲಕ್ಕಿ ಈ ಥರ ಎಲ್ಲ ಇಡ್ತಾರೆ, ಇಟ್ಟು ಕೂಡ ಮುಡುಪನ್ನ ಕಟ್ತಾರೆ. ನಾನು ಯಾವಾಗೂ ಇದೇ ಥರನೇ ಕಟ್ಟೋದು. ಆ ರೀತಿಯೂ ಕಟ್ಬೋದು, ಆ ಥರ ಎಲ್ಲ ಏನೂ ಇಲ್ಲ. ನಾನು ಯಾಕೆ ಹಾಕೋದಿಲ್ಲ ಅಂತಂದರೆ ಅದು ತುಂಬ ದಿನ ಆದರೆ ಅಕಸ್ಮಾತು ನಾವು ದೇವಸ್ಥಾನಕ್ಕೆಲ್ಲ ಹೋದಾಗ ನಾವು ಆಲ್ಮೋಸ್ಟ್ ದೊಡ್ಡ ತಿರುಪತಿಗೆ ಹೋಗೋದಲ್ವ, ಹಂಗಾಗಿ ದೇವಸ್ಥಾನಕ್ಕೆಲ್ಲ ಹೋಗಬೇಕು ಅಂತಂದರೆ ತುಂಬ ದಿನ ಆದರೆ ಅದು ಒಳಗಡೆ ಒಂಥರ ಆಗಿಬಿಡುತ್ತೆ. ಅದು ಯಾಕಂದರೆ ನಾವು ಒಂದು ಸಲ ಮುಡುಪನ್ನ ಕಟ್ಟಿದ್ರೆ ಅದನ್ನು ಬಿಚ್ಚೋ ಹಾಗೆ ಇಲ್ಲ. ಅದನ್ನು ನೇರ ನಾವು ಒಂದು ಸಲ ಮುಡುಪು ಕಟ್ಬಿಟ್ಟು ಬೇಡ್ಕೊಂಡು ದೇವ್ರ ಹತ್ರ ಇಟ್ಟಿದ್ದೀವಿ ಅಂದರೆ ಅದು ನೇರ ಹೋಗ್ಬಿಟ್ಟು ಉಂಡಿಲೇ ಹಾಕಬೇಕಾಗುತ್ತೆ. ಹಂಗಾಗಿ ನಾನು ಡ್ರೈ ಫ್ರೂಟ್ಸು ಆ ಥರ ಎಲ್ಲ ಏನೂ ಹಾಕೋದಿಲ್ಲ. ಕೆಲವೊಬ್ಬರು ಹಾಕ್ಬಿಟ್ಟು ಇಟ್ಟು ಕೂಡ ಮುಡುಪನ್ನ ಕಟ್ಟಿ ಹರಕೆನ ಹೊದ್ಕೋತಾರೆ. ಸೊ ನೋಡಿ, ಈ ಬಟ್ಟೆನ ನಾನು ಡಿಪ್ ಮಾಡ್ಕೊಂಡಿದ್ನಲ್ವ, ಅದು ಸ್ವಲ್ಪ ಡ್ರೈ ಆಗಕ್ಕೆ ಬಿಡಬೇಕು. ಡ್ರೈ ಆಗಾದ್ಮೇಲೆ ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಸೆಂಟ್ರಲ್ಲಿ ನಾನು ನಾಮನ ಬರ್ಕೋತಾ ಇದ್ದೀನಿ. ನಾಮ ಅಂತೂ ಕಂಪಲ್ಸರಿ.
ನಾವು ನಾಮ ವೆಂಕಟರಮಣ ಸ್ವಾಮಿಗೆ ಆಗಿರೋದ್ರಿಂದ ಅದರ ಪ್ರತಿರೂಪನೇ ಅಲ್ವಾ, ಸೊ ಹಂಗಾಗಿ ನಾವು ನಾಮ ಬರ್ಕೋಬೇಕಾಗುತ್ತೆ. ಇದ್ರ ಮೇಲೆ ನಾವು ಹೂವು, ಅರಿಶಿನ, ಕುಂಕುಮ ಎಲ್ಲ ಇಟ್ಟಿದ್ದೀವಲ್ವ, ಸ್ವಲ್ಪ ಅಕ್ಷತೆ ಕಾಳು ಹಾಕ್ಬಿಟ್ಟು ಹನ್ನೊಂದು ರೂಪಾಯಿನ ಹನ್ನೊಂದು ರೂಪಾಯಿನ ಹಾಕ್ಬಿಟ್ಟು ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಲಾಸ್ಟಲ್ಲಿ ನಾನು ಸ್ವಲ್ಪ ಅಕ್ಷತೆ ಕಾಳನ್ನ ಹಾಕ್ಬಿಟ್ಟು ನಾನು ಮನಸ್ಸಲ್ಲೇ ಸಂಕಲ್ಪನ ಮಾಡ್ಕೋತಾ ಇದ್ದೀನಿ. ನೀವು ಅಷ್ಟೇ ಇದೇ ರೀತಿ ಮಾಡ್ಕೊಳ್ಳಿ. ನೀವು ಏನು ಅನ್ಕೋತೀರ ಅದು ಆಗಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಥರ ನೋಡಿ, ಈ ಥರ ಬಿಗಿಯಾಗಿ ಗಂಟು ಬಿಚ್ಚದೇ ಇರೋ ಥರ ನೀಟಾಗಿ ಕಟ್ಕೋಬೇಕಾಗತ್ತೆ. ಕಟ್ಕೊಂಡು ಇದಕ್ಕೆ ನಾವು ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆ ಕಾಳನ್ನ ಇಟ್ಬಿಟ್ಟು ಇನ್ನೊಂದು ಸಲ ವೆಂಕಟರಮಣ ಸ್ವಾಮಿ ಪ್ರಾರ್ಥನೆನ ಮಾಡಿಕೊಂಡು ಸ್ತೋತ್ರನ ಹೇಳ್ಕೊಂಡು ಪ್ರಾರ್ಥಿಸ್ಕೊಬೇಕಾಗತ್ತೆ. ಇದು ಒಂಥರ ಆಯಿತು. ಇನ್ನೊಂದು ಥರ ಯಾವ ರೀತಿಯಪ್ಪ ತೋರಿಸೋದು ಮಾಡೋದು ಅಂತಂದರೆ, ಇಲ್ಲಿ ನೋಡಿ, ನಾನಿಲ್ಲಿ ಹಿತ್ತಾಳೆ ಹಿತ್ತಾಳೆದಾಗಲಿ ತಾಮ್ರದ ಚೊಂಬು ಯಾವುದಾದ್ರೂ ಯೂಸ್ ಮಾಡ್ಬೋದು. ಸ್ಟೀಲ್ ಸ್ಟೀಲ್ ಮಾತ್ರ ದಯವಿಟ್ಟು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇದಕ್ಕೆ ನಾನು ಹಿತ್ತಾಳೆ ಹಿತ್ತಾಳೆದಿತ್ತು, ಹಂಗಾಗಿ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇದಕ್ಕೆ ನಾನು ಅರ್ಶಿನ ನೀಟಾಗಿ ಸ್ವಲ್ಪ ವೆಟ್ ಮಾಡಿಕೊಂಡು ಅರ್ಶಿನ ನೀಟಾಗಿ ಚೊಂಬು ಪೂರ್ತಿ ನೀಟಾಗಿ ಹಚ್ಕೊತಾ ಇದ್ದೀನಿ. ಹಚ್ಕೊಂಡು ಇದಕ್ಕೆ ನಾನು ನಾಮ ರೀತಿ ಬರ್ಕೋತಾ ಇದ್ದೀನಿ ಅರ್ಶಿನ ಮತ್ತು ಕುಂಕುಮದಲ್ಲಿ ಬರ್ಕೊಂಡು ನಾನು ಒಳಗಡೆ ಇದಕ್ಕೆ ಅರ್ಶಿನ, ಕುಂಕುಮ, ಹೂವು, ಅಕ್ಷತೆ ಕಾಳನ್ನ ಹಾಕೋತಾ ಇದ್ದೀನಿ. ಎರಡು ಥರನೂ ಮಾಡ್ಬೋದು. ಕೆಲವೊಬ್ರದ್ದು ಚಿಕ್ಕದಿರುತ್ತಲ್ವ ದೇವ್ರ ಮನೆ, ಸೊ ಅದು ನಾನು ಫಸ್ಟು ತೋರಿಸ್ಕೊಟ್ನಲ್ವ, ಆ ಥರ ಮಾಡ್ಕೊಂಡು ಇಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿದ್ರು ನಡೆಯುತ್ತೆ. ಇಲ್ಲ ಈ ಥರ ಬೇಕಾದರೂ ಮಾಡ್ಕೋಬೋದು. ನೋಡಿ, ಈ ಥರ ನಾನು ಇವಾಗ ಲಾಸ್ಟಲ್ಲಿ ನನ್ನ ಮುಡುಪನ್ನ ಕಟ್ಟಿದ್ನಲ್ವ, ಅದನ್ನು ಆ ಚೊಂಬಲ್ಲಿ ನಾನು ಹಾಕ್ಕೋತಾ ಇದ್ದೀನಿ. ಇಟ್ಕೊಂಡು ನಾನು ಸಂಕಲ್ಪನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಫೈವ್ ಫೈವ್ ರುಪೀಸ್ದು ಕಾಯಿನ್ನ ಹಾಕ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ಬೇಕಾದರೆ ನಾವು ದುಡ್ಡನ್ನ ಹಾಕ್ಕೋಬೋದು. ಸೊ ವೆಂಕಟರಮಣ ಸ್ವಾಮಿ ಕುಬೇರನ ಕುಬೇರ ಹತ್ರ ಇನ್ನೂ ಸಾಲ ತೀರಿಲ್ಲ ಅಂತ ಹೇಳ್ತಾರೆ. ಹಂಗಾಗಿ ಎಲ್ಲರೂ ಅಷ್ಟೇ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ಉಂಡಿಗೆ ಉಂಡಿಗೆ ದುಡ್ಡು ಹಾಕೇ ಹಾಕ್ತಾರೆ ಅಲ್ವಾ. ಸೊ ಅದಕ್ಕೋಸ್ಕರ ಇದಕ್ಕೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ, ಡೈಲಿ ವ್ಯಾಪಾರ ಮಾಡೋರಾದರೆ ಡೈಲಿ ಇರುತ್ತೆ ದುಡ್ಡು, ಇಲ್ಲ ಮಂತ್ಲಿ ಒಂದ್ಸಲ ಆದರೆ ನೀವು ಶನಿವಾರ ಶನಿವಾರ ಮನೇಲಿಟ್ಟು ಪೂಜೆ ಮಾಡ್ತೀರಾ ಅಂತಂದರೆ ಒಂದು ಐದು ರೂಪಾಯಿ, ಹತ್ತು ರೂಪಾಯಿ, ಇಲ್ಲ ಎರಡು ರೂಪಾಯಿ, ನಿಮ್ಮ ಹತ್ರ ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ಹಾಕ್ಕೊಂಡು ಇಟ್ಕೋಬೋದು. ನಾನಿಲ್ಲಿ ಯಾವಾಗೂ ಶನಿವಾರ ಶನಿವಾರ ಹತ್ತೋದಾದರೆ, ನಾನು ಶನಿವಾರ ಶನಿವಾರ ಪೂಜೆ ಮಾಡ್ತೀವಲ್ವ, ನಮ್ಮ ಮನೆ ದೇವರಾಗಿರೋದ್ರಿಂದ ಶನಿವಾರ ಶನಿವಾರ ಪೂಜೆ ಮಾಡ್ತೀವಿ. ಸೊ ಹಂಗಾಗಿ ನಾನು ಫೈವ್ ರುಪೀಸ್, ಟು ರುಪೀಸ್ ಆ ಥರ ಹಾಕ್ತಾ ಇರ್ತೀನಿ. ನನ್ನ ಕೈಲಿ ಎಷ್ಟಿರುತ್ತೋ ಅಷ್ಟು ಹಾಕ್ತಾ ಇರ್ತೀನಿ. ಸೊ ಅರ್ಶಿನ ಹಾಕ್ಕೊಂಡು ನಾನು ಇಲ್ಲಿ ನೋಡಿ ಅದ್ರ ಮೇಲೆ ನೀಟಾಗಿ ಅರ್ಶಿಣದ ಬಟ್ಟೆನ ಹಾಕ್ಬಿಟ್ಟು ನೀಟಾಗಿ ಮುಚ್ಚಿಬಿಟ್ಟು ಇಲ್ಲಿ ನಾನು ಅರ್ಶಿಣದ ದಾರ ಐದೆಳೆ ದಾರನ ತಗೋತಾ ಇದ್ದೀನಿ. ಅರ್ಶಿಣ ಅರ್ಶಿಣ ಮಾಡಿಕೊಂಡು ಆ ದಾರನ ಹಾಕ್ಕೋಬೇಕು. ನೀಟಾಗಿ ಕಟ್ಕೊಂಡು ಇದಕ್ಕೆ ನಾನು ಮೇಲೆ ನಾಮನ ಬರ್ಕೋತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ಇದು ನನಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ, ವರ್ಕೌಟ್ ಆಗಿದೆ. ಯಾಕೆ ಅಂದರೆ ನಾನು ನಮ್ಮನೆ ದೇವರು ವೆಂಕಟರಮಣ ಸ್ವಾಮಿ ಆಗಿರೋದ್ರಿಂದ ಈ ಥರ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಹಂಗಾಗಿ ಇದೇ ಥರನೇ ನಾನು ಮಾಡೋದು ಮನೆಯಲ್ಲಿ.
ಯಾಕಂದರೆ ಒಂದು ಭಕ್ತಿ ಇರಬೇಕು, ಒಂದು ಒಳ್ಳೆ ಮನಸ್ಸಿಂದ ಮಾಡಬೇಕು. ಯಾವುದೇ ಆಗಲಿ ಯಾ ಯಾವುದೇ ಆಗಲಿ ನಾವು ಒಳ್ಳೆ ರೀತಿಲಿ ನೋಡಿದ್ರೆ ಅದು ಒಳ್ಳೆ ರೀತಿ ಕಾಣಿಸುತ್ತೆ, ಕೆಟ್ಟ ರೀತಿಲಿ ನೋಡಿದ್ರೆ ಅದು ಕೆಟ್ಟ ರೀತಿ ಕಾಣಿಸುತ್ತೆ ಅಷ್ಟೇ. ನಾವು ನೋಡೋ ದೃಷ್ಟಿ ಮೇಲೆ ಇರುತ್ತೆ ಅಷ್ಟೇ. ಈ ರೀತಿ ವೆಂಕಟೇಶ್ವರ ಸ್ವಾಮಿ ಫೋಟೋ ಮುಂದೆ ಇಟ್ಟು ಪ್ರಾರ್ಥನೆನ ಮಾಡ್ಕೋಬೇಕು.
ಸೊ ಮುಡುಪನ್ನ ಕಟ್ಟೋದು ಯಾವ ಯಾವ ಥರ ಅಂತ ನೋಡ್ಕೊಂಡು ಬಂದ್ರಲ್ವ. ಸೊ ಇಷ್ಟೇ. ಸೊ ದೇವ್ರು ನಮಗೆ ಯಾವ ರೀತಿ ಶಕ್ತಿ ಕೊಟ್ಟಿರ್ತಾನೋ ಅದರಲ್ಲೇ ಹೋಗೋಣ. ಸೊ ತುಂಬ ಬೇಕು, ಇದೇ ಥರ ಮಾಡಬೇಕು, ಅದೇ ಥರ ಮಾಡಬೇಕು ಅಂತೆಲ್ಲ ಏನೂ ಇಲ್ಲ. ದೇವ್ರು ನಮ್ಗೆ ಯಾವ ಎಷ್ಟು ಮಟ್ಟಿಗೆ ಶಕ್ತಿ ಕೊಟ್ಟಿರ್ತಾನೋ ಅಷ್ಟರಲ್ಲೇ ಹೋಗೋಣ. ನನಗಂತೂ ಒಳ್ಳೆ ಆಗಿ ಒಳ್ಳೆಯದಾಗಿದೆ. ಸೊ ನೀವು ಟ್ರೈ ಮಾಡಿ. ನಂಬಿಕೆ ಇಡೋದ್ರಿಂದ ತಪ್ಪೇನೂ ಇಲ್ವಲ್ಲ. ಮನುಷ್ಯರನ್ನ ನಂಬ್ ನಂಬೋ ಬದಲು ದೇವ್ರನ್ನ ನಂಬ ನಂಬಿದ್ರೆ ತಪ್ಪೇನೂ ಇಲ್ಲ, ನಾವು ಕಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಕೆಲವೊಬ್ಬರು ದೇವ್ರನ್ನ ನಂಬ್ತಾರೆ, ಕೆಲವೊಬ್ಬರು ದೇವ್ರನ್ನ ನಂಬಲ್ಲ. ಸೊ ನಂಬೋದು ಬಿಡೋದು ಅವ್ರವ್ರ ಮೈಂಡ್ಸೆಟ್ ಅಷ್ಟೇ. ಒಬ್ರ ನಂಬಿಕೆ ಒಂದೊಂದು ಥರ ಇರುತ್ತೆ. ಕೆಲವೊಬ್ಬರು ಕೆಲಸದಲ್ಲಿ ದೇವ್ರನ್ನ ನೋಡ್ತಾರೆ, ಕೆಲವೊಬ್ಬರು ದೇವ್ರನ್ನೇ ಪೂಜಿಸ್ತಾರೆ. ಹಂಗಂತ ದೇವ್ರನ್ನೇ ಪೂಜಿಸ್ಬೇಕು ಅಂತ ನಾನು ಹೇಳಲ್ಲ. ಸೊ ಕೆಲಸದ ಜೊತೆಗೆ ಒಂದು ನಂಬಿಕೆ ಅಂತ ಇರಬೇಕು, ಒಂದು ಪಾಸಿಟಿವ್ ಎನರ್ಜಿ ಅಂತ ಇರಬೇಕು. ಆವಾಗೇ ನಮ್ಮ ದಿನ ಚೆನ್ನಾಗೂ ಇರುತ್ತೆ, ನಮ್ಮ ಲೈಫಲ್ಲೂ ನಾವು ಖುಷಿಯಾಗಿರ್ತೀವಿ. ಸೊ ಇಷ್ಟೇ. ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ನಿಮ್ಮ ಸಪೋರ್ಟ್ ಹೀಗೆ ನನಗೆ ಸಿಗ್ತಾ ಇರಲಿ. ನಿಮ್ಮ ಸಪೋರ್ಟಿಂದನೇ ನಾನು ಬೆಳೆಯೋಕ್ಕೆ ಸಾಧ್ಯ ಆಗೋದು. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಏನೇ ಇದ್ದರೂ ಬೇರೆ ಥರ ಯಾವುದೇ ರೀತಿ ನಿಮಗೆ ವೀಡಿಯೋಸ್ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ. ಸೊ ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you so much. Thank you.